ಇದರದ್ದು ಬೆನಿಫಿಟ್ಸ್ ಏನಂದರೆ, ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿದೆ. ಜನರಿಗೆ ಯಾರ್ಯಾರಿಗೆ ಶುಗರ್ ಇದೆ, ಈಗ ಯೂಶ್ವಲಿ ಯಾರೂ ಫ್ರೂಟ್ಸ್ ತಿನ್ನೋಕೆ ಮುಂದೆ ಬರ್ತಾ ಇಲ್ಲ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರಿಂದ. ಬಟ್ ಈ ಫ್ರೂಟಿಂದ ನಿಮಗೆ ಬ್ಲಡ್ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗೋದಿಲ್ಲ.
ಇದು ಹೊಸ ಬೆಳೆ, ಇದು ಜನರಿಗೆ ಎನ್ಕರೇಜ್ಮೆಂಟಿಗೆ ಒಳ್ಳೆಯದಿದು. ಆಮೇಲೆ ವರ್ಷ ವರ್ಷ ಇದು ಮೇಂಟೆನೆನ್ಸ್, ವರ್ಷ ವರ್ಷ ಹಚ್ಚೋದು ತೆಗೆಯೋದು ಬೇಕಾಗಿಲ್ಲ. ಆಮೇಲೆ ಒಂದು ಸಾರಿ ಹಾಕಿದರೆ ಒಂದು 8-10 ತಿಂಗಳಲ್ಲೇ ಸ್ಟಾರ್ಟ್ ಆಗುತ್ತೆ ಕ್ರಾಪ್. ಮೇಂಟೈನ್ ಮಾಡ್ಕೊತ ಹೋದರೆ ಇದ್ದರೆ ನೀರು ಕೂಡ ಹೆಚ್ಚಿಗೆ ಬೇಕಾಗಿಲ್ಲ ಇದಕ್ಕೆ. ಅಷ್ಟೇ ಮಳೆಗಾಲದಲ್ಲಿ ಅದಕ್ಕೆ ಹೆಚ್ಚಿಗೆ, ಇದು ಕ್ಯಾಕ್ಟಸ್ ವೆರೈಟಿ ಇರೋದರಿಂದ ನೀರು ಹೆಚ್ಚಿಗೆ ಹತ್ತಬಾರ್ದು ಇದಕ್ಕೆ, ಕೊಳ್ತು ಹೋಗುತ್ತೆ ಗಿಡ. ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ, ಇನಿಷಿಯಲ್ ಎಕ್ಸ್ಪೆಂಡಿಚರ್ ಮಾತ್ರ ಹೆಚ್ಚಿಗೆ ಬರುತ್ತೆ. ಮೇಂಟೆನೆನ್ಸ್ ಕೂಡ ವರ್ಷಕ್ಕೆ ಒಂದು ಸಾರಿ ಗೊಬ್ಬರ ಹಾಕಿ ಕಳೆ ತೆಗಿತಾ ಇದ್ದರೆ ಸಾಕು ಅಷ್ಟೇ.
ಇದು ಕ್ಯಾಲಿಫೋರ್ನಿಯಾ ರೆಡ್ ಅಂತ. ಒರಿಜಿನಲಿ ಇದರಲ್ಲಿ ಎರಡು ಕ್ಯಾಟಗರಿ ಇದೆ. ಒಂದು ಅಮೇರಿಕನ್ ವೆರೈಟಿ ಅಂತಾರೆ, ಇನ್ನೊಂದು Vietnam variety, Indonesia variety. Indonesia ವೆರೈಟಿಯಲ್ಲಿ number of fruits ಜಾಸ್ತಿ ಬರುತ್ತೆ, ಬಟ್ ವೇಟ್ ಆಫ್ ಫ್ರೂಟ್ ಕಡಿಮೆ ಇರ್ತದೆ. ಕ್ಯಾಲಿಫೋರ್ನಿಯಾ ವೆರೈಟಿಯಲ್ಲಿ ಫ್ರೂಟಿನ ಟೇಸ್ಟು ಚೆನ್ನಾಗಿರ್ತದೆ, ಬಟ್ ಫ್ರೂಟ್ ವೇಟು ಜಾಸ್ತಿ ಬರ್ತದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಡ್ರ್ಯಾಗನ್ ಫ್ರೂಟ್ನ ಬೆಳೆಯೋದು ಹೇಗೆ ಅಂದರೆ, ಈ ಒಂದು ಪ್ಲಾಂಟ್ಸ್ಗಳು ಎಲ್ಲಿ ಸಿಗುತ್ತವೆ, ಒಂದು ಎಕರೆಗೆ ಎಷ್ಟು ಪ್ಲಾಂಟ್ಸ್ ಬೇಕಾಗುತ್ತೆ, ಸೊ ಒಂದು ಪೋಲ್ ಎಷ್ಟು ಬೇಕಾಗುತ್ತೆ ಒಂದು ಎಕರೆಗೆ, ಸೊ ಸರಿಸುಮಾರು ಈ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳೆಯೋದಕ್ಕೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ತಿಂಗಳುಗಳ ನಂತರ ಇಳುವರಿ ಬರುತ್ತೆ, ಮತ್ತು ಈ ಒಂದು ಬೆಳೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ರೋಗಗಳೇನು, ಮತ್ತು ಅದಕ್ಕೆ ಪರಿಹಾರಗಳೇನು, ಮತ್ತು ಯಾವ ಥರ ಮಾರ್ಕೆಟಿಂಗ್ ಮಾಡ್ಕೋಬೇಕು, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಹಾಗೆ ನಿಮಗೇನಾದರೂ ಡ್ರ್ಯಾಗನ್ ಫ್ರೂಟು ಸ್ವಂತ ಬಳಕೆಗೆ ಬೇಕು ಅಂದರೆ ಅಥವಾ ಹೋಲ್ಸೇಲ್ನಲ್ಲಿ ನಿಮಗೆ ಡ್ರ್ಯಾಗನ್ ಫ್ರೂಟ್ ತೊಗೊಂಡು ಮಾರಾಟ ಮಾಡ್ತೀನಿ ಅಂದರೂ ಸಹ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡ್ತೀರಾ?
ನನ್ನ ಹೆಸರು ಸೈಯದ್ ಇಸ್ಮಾಯಿಲ್ ಅಂತ. ನಾನು ರಿಟೈರ್ಡ್ ಇಂಜಿನಿಯರ್ hosapete ಯಿಂದ.
ಸೊ ಇದು ಲೊಕೇಶನ್ ಸರ್?
ಇದು ಮರಮನಹಳ್ಳಿ ಹೋಬಳಿಯಲ್ಲಿ, hosapete ತಾಲೂಕು ಮರಮನಹಳ್ಳಿ ಹೋಬಳಿಯಿಂದ 4 ಕಿಲೋಮೀಟ್ರ್ ಗುಂಡಾ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ನನ್ನ ಸ್ವಂತ ಜಮೀನು ಇರೋದರಿಂದ ಇಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀನಿ.
ಸರ್, ಈಗ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರಲ್ಲ, ಎಷ್ಟು ಎಕರೆಯಲ್ಲಿ ಹಾಕಿದ್ದೀರಿ ಸರ್?
ಡ್ರ್ಯಾಗನ್ ಫ್ರೂಟ್ 2.5 ಎಕರೆ ಹಾಕಿದ್ದೀನಿ.
So plants sir?
Plants 4600 plants ಇವೆ.
Okay sir, ಈಗ ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕಂತ ಏನಕ್ಕೆ ಅನ್ನಿಸ್ತು ಸರ್? ಅಂದರೆ ಏನಾದರೂ ಇನ್ಸ್ಪಿರೇಷನ್ ಅಥವಾ ಏನು ಇಂಟ್ರೆಸ್ಟ್ ಇತ್ತಾ, ಯಾವ ಥರ ಸರ್?
ಇದು ಹೊಸ ಬೆಳೆ, ಇದು ಜನರಿಗೆ ಎನ್ಕರೇಜ್ಮೆಂಟಿಗೆ ಒಳ್ಳೆಯದಿದು. ಆಮೇಲೆ ವರ್ಷ ವರ್ಷ ಇದು ಮೇಂಟೆನೆನ್ಸ್, ವರ್ಷ ವರ್ಷ ಹಚ್ಚೋದು ತೆಗೆಯೋದು ಬೇಕಾಗಿಲ್ಲ. ಆಮೇಲೆ ಒಂದು ಸಾರಿ ಹಾಕಿದರೆ ಒಂದು 8-10 ತಿಂಗಳಲ್ಲೇ ಸ್ಟಾರ್ಟ್ ಆಗುತ್ತೆ ಕ್ರಾಪ್. ಮೇಂಟೈನ್ ಮಾಡ್ಕೊತ ಹೋದರೆ ಇದ್ದರೆ ನೀರು ಕೂಡ ಹೆಚ್ಚಿಗೆ ಬೇಕಾಗಿಲ್ಲ ಇದಕ್ಕೆ. ಅಷ್ಟೇ ಮಳೆಗಾಲದಲ್ಲಿ ಅದಕ್ಕೆ ಹೆಚ್ಚಿಗೆ ಇದು ಕ್ಯಾಕ್ಟಸ್ ವೆರೈಟಿ ಇರೋದರಿಂದ ನೀರು ಹೆಚ್ಚಿಗೆ ಹತ್ತಬಾರ್ದು, ಇದಕ್ಕೆ ಕೊಳ್ತು ಹೋಗುತ್ತೆ ಗಿಡ. ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ, ಇನಿಷಿಯಲ್ ಎಕ್ಸ್ಪೆಂಡಿಚರ್ ಮಾತ್ರ ಹೆಚ್ಚಿಗೆ ಬರುತ್ತೆ. ಮೇಂಟೆನೆನ್ಸ್ ಕೂಡ ವರ್ಷಕ್ಕೆ ಒಂದು ಸಾರಿ ಗೊಬ್ಬರ ಹಾಕಿ ಕಳೆ ತೆಗಿತಾ ಇದ್ದರೆ ಸಾಕು ಅಷ್ಟೇ.
ಓಕೆ ಸರ್, ಈಗ ಸಸಿ ಎಲ್ಲಿಂದ ತಂದಿದ್ದು ಸರ್ ನೀವು?
ಸಸಿ ಇಲ್ಲಿ ಬೊಮ್ಮನಹಳ್ಳಿ ತಾಲೂಕಲ್ಲಿ ಅಂಕಸಮುದ್ರದಿಂದನೂ ಆಂಧ್ರದವರಿದ್ದಾರೆ ಅಲ್ಲಿ. ಆಮೇಲೆ ಶ್ರೀನಿವಾಸ್ ಅಂತ ಬೊಮ್ಮನಹಳ್ಳಿ ದಾರಿಯಲ್ಲಿ, hosapete ಬೊಮ್ಮನಹಳ್ಳಿ ದಾರಿಯಲ್ಲಿ ಅವ್ರದ್ದು ತೋಟ ಇದೆ. ಅವ್ರ ಕಡೆಯಿಂದ, ಇಬ್ಬರ ಕಡೆಯಿಂದನೇ ತೊಗೊಂಡಿದ್ದೇನೆ.
ಓಕೆ ಸರ್, ಈಗ ಹಾಕಿ ಎಷ್ಟು ವರ್ಷ ಆಯಿತು ಮತ್ತು ಇಳುವರಿ ಏನಾದ್ರು ಆಲ್ರೆಡಿ ತೆಗೆದಿದ್ದೀರಾ ಯಾವ ಥರ ಸರ್?
ಅದು ಹೋದ ವರ್ಷ ನನಗೆ 8 ತಿಂಗಳ ಕ್ರಾಪ್ ಇತ್ತು, ಅಷ್ಟಿದ್ರೂ 800 kg minimum ತೊಗೊಂಡಿದ್ದೀನಿ ನಾನು. ಆಮೇಲೆ ಈ ವರ್ಷ ಸೆಕೆಂಡ್ ಇಯರ್, ಇನ್ನೂ ಪೂರ್ತಿ ಆಗಿಲ್ಲ, ಸೆಪ್ಟೆಂಬರಿಗೆ 2 ವರ್ಷ ಆಗುತ್ತೆ. ಈಗ ಒಂದು 2-3 ಟ್ರೇ ತೊಗೊಂಡಿದ್ದೀನಿ ಆಲ್ರೆಡಿ. ಇನ್ನು ಈಗ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ, ಭಾಳ ಚೆನ್ನಾಗಿದೆ ಫ್ಲವರಿಂಗು. ಇನ್ನು ಒಂದು 20 ಡೇಸಲ್ಲಿ ಇದ್ರದ್ದು ರಿಸಲ್ಟ್ ನನಗೆ ಬರುತ್ತೆ.
ಸರ್, ಇದು ಖರ್ಚು ಎಷ್ಟು ಬಂತು ಸರ್?
ಖರ್ಚು 5ರಿಂದ 5.5 ಲಕ್ಷ ಪರ್ ಇಯರ್ ಪರ್ ಏಕರ್ ಬರುತ್ತೆ ಇದು. ಅದೇ ಇನಿಷಿಯಲ್ ಎಕ್ಸ್ಪೆಂಡಿಚರೇ ಹೆಚ್ಚು ಬರುತ್ತೆ, ಆಮೇಲೆ ಮೇಂಟೆನೆನ್ಸ್ ಕಾಸ್ಟ್ ಅದು ಏನು ಬರೋದಿಲ್ಲ. ಮತ್ತೆ ಮತ್ತೆ ವರ್ಷ ವರ್ಷ ಗಿಡ ಹಚ್ಚೋದು ಅದು ಇದು ಏನೂ ಬೇಕಾಗಿಲ್ಲ, ಮೇಂಟೈನ್ ಮಾಡ್ಕೊತ ಹೋಗ್ಬೇಕು ಗೊಬ್ಬರ ಹಾಕಿ.
ಓಕೆ ಸರ್, ಈ ಬೆಳೆ ಬಗ್ಗೆ ತಿಳಿಸ್ಕೊಡ್ತೀರಾ? ಅಂದರೆ ಎಷ್ಟು ತಿಂಗಳಿಗೆ ಇದು ಕಟಾವಿಗೆ ಬರುತ್ತೆ?
ಈ ಬೆಳೆ ಹಚ್ಚಿದ ಮೇಲೆ ವಿತಿನ್ 1 ಇಯರ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಕ್ರಾಪು. ಬಟ್ ಒಂದೇ ಸರಿ ಹೆಚ್ಚಿಗೆ ಬರೋಲ್ಲ, ಕಡಿಮೆ ಇರುತ್ತೆ, ಮನೆ ಪೂರ್ತಿ ಅವೆಲ್ಲ ನಡೀತದೆ. ಆಮೇಲೆ ನೆಕ್ಸ್ಟ್ ಇಯರಿಂದ ಚೆನ್ನಾಗಿರುತ್ತೆ ಇದು, ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ರೇಟ್ ಕೂಡ ಚೆನ್ನಾಗಿ ಸಿಗುತ್ತೆ ಇದ್ರದ್ದು. ಮಿನಿಮಮ್ 80 ಹೋಲ್ಸೇಲಲ್ಲೇ 80 ರುಪೀಸ್ವರೆಗೆ ಸಿಗುತ್ತೆ, 70 to 80 rupees ಹೋಲ್ಸೇಲಲ್ಲಿ ಸಿಗುತ್ತೆ. ರಿಟೇಲರ್ ಸಿಕ್ಕರೆ ಸ್ವಲ್ಪ 100 ಅರೌಂಡ್ ಹೋಗುತ್ತೆ.
ಓಕೆ ಸರ್, ಈ ಒಂದು ಬೆಳೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ರೋಗಗಳು ಮತ್ತು ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ಇದ್ರ ಬಗ್ಗೆ ಹೇಳಬೇಕಂದ್ರೆ ನೀರು ಕಡಿಮೆ ಬೇಕು, ಒಂದನೇ ಸಮಸ್ಯೆ ಸಾಲ್ವ್ ಆಯಿತು. ಆಮೇಲೆ ಇದಕ್ಕೆ ತಿಪ್ಪೆ ಗೊಬ್ಬರ ಮಾತ್ರ ಹಾಕಬೇಕು, ವರ್ಷಕ್ಕೆ ಒಂದು ಸರಿ ಹಾಕಬೇಕು, ಕಳೆ ತೆಗಿತಾ ಇರಬೇಕು ಅಷ್ಟೇ.
ಅಂದರೆ ಏನಾದರೂ ರೋಗಗಳೇನಾದರೂ ಜಾಸ್ತಿ ಬರ್ತದೆ
ರೋಗ ಏನಿಲ್ಲ, ಮಳೆ ಹಾಗೆ ಮಳೆಗೆ ಬಿಟ್ಬಿಟ್ರೆ ಫಂಗಸ್ ಅಂತ ಒಂದು ರೋಗ ಬರುತ್ತೆ ಅದು. ಆಮೇಲೆ ಇರುವೆ ರೋಗ ಒಂದಿರುತ್ತೆ, ಹಣ್ಣು ಬಿಡೋ ಟೈಮಲ್ಲಿ, ಒಳಗಡೆ ಹಣ್ಣಾಗೋ ಟೈಮಲ್ಲಿ ಇರುವೆ ಸಹ ಬರ್ತವೆ. ಅದಕ್ಕೊಂದು ಸ್ಪ್ರೇ ಮಾಡಬೇಕು, ಯಾವುದಾದ್ರೂ ಒಂದು ಸ್ಪ್ರೇ ಮಾಡೋದ್ರಿಂದ ಹೋಗ್ಬಿಡ್ತಾವೆ ಅದೆಲ್ಲ.
ಸರ್? ಈಗ ಪ್ರತಿಯೊಬ್ಬ ರೈತರಿಗೆ ಸಮಸ್ಯೆ ಆಗೋದೇನಪ್ಪ ಅಂತಂದರೆ ಮಾರುಕಟ್ಟೆ ಸಮಸ್ಯೆನೇ ಆಗುತ್ತೆ. ಎಲ್ಲರೂ ದಲ್ಲಾಳಿಗಳ ಕಾಟ, ಮಾರ್ಕೆಟ್ ನಮಗೆ ವರ್ಕೌಟ್ ಆಗ್ತಾಯಿಲ್ಲ ಅನ್ನೋ ಥರ ಹೇಳ್ತಾರೆ. ಸೊ ಇದಕ್ಕೆ ನೀವು ಯಾವ ಥರ ಪ್ರಿಪೇರ್ ಆಗಿದ್ರಿ ಸರ್?
ನಾವು ಒಂದೇ ಸಾರಿ ರೇಟ್ ಹೆಚ್ಚಿಗೆ ಅಬ್ನಾರ್ಮಲ್ ಆಗಿ ಎಕ್ಸ್ಪೆಕ್ಟ್ ಮಾಡಬಾರ್ದು. ಇದಕ್ಕೇನಿದೆ 40 to 50 ಬೇರೆ ಬೆಳೆಸಿದವ್ರು ಹೇಳೋದೇನೆಂದರೆ 40ರಿಂದ 50 ರೂಪಾಯಿ ಸಿಕ್ಕರೆ ಕೂಡ ನಮಗೆ ಒಳ್ಳೆಯದು ಅಂತ. ಬಟ್ ಈಗ ಮಾರ್ಕೆಟಲ್ಲಿ ರೇಟ್ ಇದೆ, ಈಗ ಅರೌಂಡ್ 100 ಹೋಗುತ್ತೆ ಹೋಲ್ಸೇಲಲ್ಲಿ. ಈಗ ರಿಟೇಲರ್ ಸಿಕ್ಕರೆ ಒಳ್ಳೆ ರೇಟ್ ಸಿಗುತ್ತೆ.
ಓಕೆ ಸರ್, ಈಗ ಈ ಬೆಳೆ ಬೆಳೆಯೋಕ್ಕೂ ಮುಂಚೆ ಏನಾದರೂ ಟ್ರೈನಿಂಗು ಅಥವಾ ರಿಸರ್ಚ್ ಏನಾದರೂ ಮಾಡಿದ್ರಾ ಸರ್?
ಟ್ರೈನಿಂಗ್ ಯೂಟ್ಯೂಬ್ ಥ್ರೂನೇ ನೋಡಿದ್ದು ನಾನು. ಆಮೇಲೆ 2 ವಿಸಿಟ್ ಕೊಟ್ಟಿದ್ದೀನಿ, 2-3 ಫಾರ್ಮ್ಸ್, ಚನ್ನಗಿರಿಯಲ್ಲಿ ಒಂದು, ಶಿವಮೊಗ್ಗದಲ್ಲಿ ಒಂದು. ಅಷ್ಟೇ ಮಿನಿಮಮ್ ನಾಲೆಜ್ is sufficient ಇದಕ್ಕೋಸ್ಕರ.
ಓಕೆ ಸರ್, ಅಲ್ಲಿ ಅವ್ರು ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದು ಸರ್?
ಏನಿಲ್ಲ, ಇದೇ ಥರ ಬೆಳೀರಿ ಸಾಕು ಅಂತಿದ್ದಾರೆ. ಬಟ್ ನೀರು ಮಾತ್ರ ಹತ್ತಬಾರ್ದು. ಚನ್ನಗಿರಿ ಅಂತ ನೀರಿರೋ ಜಾಗದಲ್ಲೇ ಅವರು ಚೆನ್ನಾಗಿ ಬೆಳೆದಿದ್ದಾರೆ. ಈಗ ನಮ್ಮಲ್ಲಿ ಆ್ಯಾವ್ರೇಜ್ ಮಳೆ ಇದೆ, ಏನು ಸಮಸ್ಯೆ ಬರೋಲ್ಲ. ಬೋರ್ ಒಂದೇ, ನೀರು ಇರಲೇಬೇಕು, ಸ್ವಲ್ಪ ಆದರೂ ಬೇಕು ಅದಕ್ಕೆ.
ಸರ್, ಈಗ ಪೋಲ್ ಬಗ್ಗೆ ಹೇಳಿ ಸರ್, ಒಂದು ಪೋಲ್ ಎಷ್ಟು ಖರ್ಚಾಗುತ್ತೆ ಮತ್ತು ಎಲ್ಲಿಂದ ತಂದ್ರಿ?
ಒಂದು ಪೋಲು ನಮಗೆ 250ಯಿಂದ 260ವರೆಗೆ ಸಿಗುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ನು. ಆಮೇಲೆ ಅದು ಅಗದು ಹಚ್ಚೋಕ್ಕೆ ಅವೆಲ್ಲ ಲೇಬರ್ ಹೋಗುತ್ತೆ ಅಷ್ಟೇ.
ಎಲ್ಲಿಂದ ತಂದ್ರಿ ಸರ್ ನೀವು?
ಬೊಮ್ಮನಹಳ್ಳಿಯಿಂದ ತೊಗೊಂಡು ಬಂದಿರೋದು ಪೋಲು. ಇದು ಮೊದಲು ನಾವು ಲೆವೆಲ್ ಮಾಡ್ಕೋಬೇಕು, ಭೂಮಿ ಇರೋದು ಒಂದು ಲೆವೆಲಿಗೆ ಮಾಡಿಕೊಂಡು, ಆಮೇಲೆ ಅದಕ್ಕೆ 12x8 ಅಂದರೆ 12 ಅಡಿ ರೋಯಿಂದ ರೋಗೆ 12 ಅಡಿ ಬೇಕು. ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ 8 ಅಡಿ ಬೇಕು.
Okay
ಅಂದರೆ ಈ 8 ಅಡಿ ಅಂದರೆ ಎರಡು ಕಡೆಯಿಂದ ಗಿಡಗಳು ಎಲೆಗಳು ಹಾಗೆ ಇರ್ತವೆ, ನಾವು ಹಣ್ಣು ಹರಿಯೋಕ್ಕೆ ಈಸಿ ಆಗುತ್ತೆ. ಅದಕ್ಕೂ ಕಡಿಮೆ ಇಟ್ಟರೆ ಅದು ಅನಾನುಕೂಲ ಆಗುತ್ತೆ ಹರಿಯೋ ಹೊತ್ತಲ್ಲಿ. ಆಮೇಲೆ ನಡುವೆ 12 ಅಡಿ ಎದಕ್ಕೆ ಬೇಕಂದರೆ ಅದು ಎಲ್ಲ ಕಳೆ ಗಿಳೆ ಬಂದಾಗ ಮಡಿಕೆ ಏನಾದರೂ ಹೊಡೆಯೋದು ಅಂದರೆ ಟ್ರ್ಯಾಕ್ಟ್ರಿಗೆ ಅಷ್ಟು ಜಾಗ ಮಿನಿಮಮ್ ಬೇಕೇ ಬೇಕು.
okay sir.
ಆಮೇಲೆ 7 ಅಡಿ ಪೋಲ್ಸ್ ತಂದು 2 ಅಡಿ ಒಳಗಡೆ ನೆಲದಲ್ಲಿ ಊದಬೇಕು. ಆಮೇಲೆ 5 ಅಡಿ ಉಳಿಯುತ್ತೆ, ಅದು ಹಾಗೆ ಬಿಡಬೇಕು. ಆಮೇಲೆ ಆ ಪೋಲಿಗೆ 2 ಹೋಲ್ಸ್ ಇರುತ್ತೆ, ಅದರಲ್ಲಿ 2 ರಾಡ್ಸ್ ಇಂಟ್ರಡ್ಯೂಸ್ ಮಾಡಬೇಕು.
Okay sir. Okay sir.
ಆ ರಾಡ್ ಎದಕ್ಕೋಸ್ಕರ ಅಂದರೆ ಮೇಲ್ಗಡೆ ಒಂದು ರಿಂಗ್, ರಬ್ಬರ್ ರಿಂಗ್ ಕಟ್ ಮಾಡಿ ಅದಕ್ಕೆ ಹಾಕಿರ್ತೀವಿ. ಪೋಲ್ ಆ್ಯಂಡ್ ರಿಂಗ್ ಮೆಥಡ್ ಅಂತ ಇಲ್ಲಿ ಮಾಡಿರೋದು, ಅದು ಒಂದು ಸಿಸ್ಟಮ್.
ಹಾಂ ಸರ್.
ಅದು ಗಿಡ ಹಚ್ಚಿದ ಮೇಲೆ ಅದು ಅದು ಹಾಗೆ ಬೆಳೀತಾ ಬೆಳೀತಾ ಒಂದು 8 ತಿಂಗಳಲ್ಲಿ ಆ ರಿಂಗ್ ಲೆವೆಲಿಗೆ 5 ಅಡಿ ಇನ್ನು ಮೇಲೆ ಬಂದುಬಿಡುತ್ತೆ. ರಿಂಗಿಂದ ಹೊರಗಡೆ ಹಾಕಿಬಿಡ್ಬೇಕು ನಾವು.
ಓಕೆ ಸರ್, ಸ್ಟೇಜಸ್ ಹೇಳ್ತೀನಿ ಅಂದ್ರಿ ಸರ್.
ಫಸ್ಟ್ ಸ್ಟೇಜಲ್ಲಿ ಇದು ಹೂವು 8 ತಿಂಗಳಾದಮೇಲೆ ಇದು ಮಗ್ಗೆ ಬರುತ್ತೆ, ಇದು ಸಣ್ಣದು.
ಹಾಂ ಸರ್. ಓಕೆ. ಹಾಂ
ಆಮೇಲೆ ಹೂವು ಇದು ಬಾಡಿದೆ ಈಗ ಒಳಗಡೆ ಇದೆ ನೋಡ್ರಿ, ಇಲ್ಲ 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 ಇತ್ತು ಹೂವು ಅದು.
ಹಾಂ
ಅದಾದ ತಕ್ಷಣ ಈ ಸಣ್ಣ ಈ ಹೂವು ಅರಳಿದ ಮೇಲೆ ಇದ್ರದ್ದು ಟೈಮಿಂಗ್ಸು ಹೂವು ಅರಳೋದು ರಾತ್ರಿಯೇ, ಡೇ ಟೈಮ್ ನಮಗೆ ನೋಡ್ಲಿಕ್ಕೆ ಸಿಗಲ್ಲ. ಇದು ಅವಕಾಶ ಭಾಳ ಚೆನ್ನಾಗಿರುತ್ತೆ, ಸುವಾಸನೆ ಕೂಡ ಇರುತ್ತೆ ಇದರಲ್ಲಿ. ಇದು ವೈಟ್ ಕಲರ್,
ಹಾಂ ಸರ್. ಇದೆಲ್ಲ ಮುದುರೋಗಿದೆಯಲ್ಲ, ಅದೇನು ಸರ್ ಇದು?
ಅದು ಮುದುಡಿದ್ದು, ಅದು ಕಾಯಿ ಕಟ್ಟಿದ ಮೇಲೆ ಇದು ಮುದುಡಿ ಹೋಗುತ್ತೆ. ಅದು ಮರುದಿನನೇ, ಒಂದೇ ದಿನದ ಲೈಫ್ ಇದ್ರದ್ದು ಹೂವದ್ದು.
ಹಾಂ ಹಾಂ
ಆಮೇಲೆ ಇದು ಬಾಡಿಬಿಡುತ್ತೆ ಅಷ್ಟೇ.
ಹಾಂ.
ಅಷ್ಟರಲ್ಲೇ ಅವು ಪಾಲಿನೇಷನ್ ಕೂಡ ಜೇನು ಹುಳ ಅದರಲ್ಲೇ ಇರ್ತವೆ. ಬೆಳಗ್ಗೆ 6 ಗಂಟೆಗೆ ಬಂದು ನೋಡಿದರೆ ಆ ಜೇನು ಹುಳದಿಂದನೇ ಪಾಲಿನೇಷನ್ ಆಗುತ್ತೆ. ನಾವೇನು ಸಪ್ರೇಟ್ ಮಾಡೋದು ಬೇಕಾಗಿಲ್ಲ ಅದಕ್ಕೆ.
ಸರ್, ಈಗ ಜೇನಿನ ಬಗ್ಗೆ ಸಾಕಷ್ಟು ರೈತರು ಏನು ಹೇಳ್ತಾರಪ್ಪ ಅಂತಂದರೆ, ನಾವು ರಾಸಾಯನಿಕ ಗೊಬ್ಬರ ಬಳಸಿ ಬಳಸಿ ನಮ್ಮ ಜಮೀನಲ್ಲಿ ಜೇನು ಬರೋದೇ ಇಲ್ಲ, ಇಳುವರಿ ಕಡಿಮೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ನೀವೇನಾದರೂ ಬರೀ ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ರೆ ಏನಾದರೂ ರಾಸಾಯನಿಕ
ಕೊಟ್ಟಿಗೆ ಗೊಬ್ಬರ ಒಂದೇ ಸಾಕು ಇದಕ್ಕೆ, ಬೇರೆ ಏನು ಬೇಕಾಗಿಲ್ಲ.
ಇದಕ್ಕೇನು ಬೇಕಾಗಿಲ್ಲ?
ಅದು ಸಫಿಷಿಯೆಂಟ್ ಆಗಬೇಕು. ನೆರಳು ಬೀಳಬಾರ್ದು ಹೆಚ್ಚಿಗೆ ಗಿಡಗಳದ್ದು ಅಕ್ಕಪಕ್ಕ. ನೆರಳು ಬಿದ್ದರೆ ಕೂಡ ಗಿಡ ಜಲ್ದಿ ಡೆವಲಪ್ ಆಗೋದಿಲ್ಲ.
ಹಾಂ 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 ಆ ಪರ್ಪಸ್ಗೆ ಗ್ಯಾಪ್ ಇಷ್ಟು ಮೇಂಟೈನ್ ಮಾಡಲೇಬೇಕು.
ಗ್ಯಾಪ್ ಮೇಂಟೈನ್ ಮಾಡಲೇಬೇಕು. 40 ಡೇಸ್ ಮೊಗ್ಗೆ ಬಿಡೋದ್ರಿಂದ ಹಿಡಿದು ಹಣ್ಣಾಗುವವರೆಗೆ 40 ಡೇಸಲ್ಲಿ ಎಲ್ಲ ಫಾರ್ಮಾಲಿಟೀಸ್ ಮುಗ್ದೋಗ್ತವೆ. ಆಮೇಲೆ 40 ಡೇಸಿಗೆ ಹಣ್ಣು ಕಟಾವಿಗೆ ಬಂದುಬಿಡುತ್ತೆ.
Okay sir.
ಇಲ್ಲಿದೆ ನೋಡಿ,
ಸರ್, ಇದು ಎಷ್ಟು ರೌಂಡ್ ಬಿಡುತ್ತೆ ಸರ್ ಹಣ್ಣು?
4 ರೌಂಡ್ಸ್ ಬಿಡುತ್ತೆ ಇದು.
ಹಾಂ,
ಅಪ್ ಟು ನಮಗೆ ಅಕ್ಟೋಬರ್ ನವಂಬರ್ವರೆಗೆ ಬರುತ್ತೆ ಇದು ಹಣ್ಣು.
ಒಂದು ಗಿಡದಿಂದ 4 ರೌಂಡ್ಸ್ ಬಿಡುತ್ತೆ.
4 ರೌಂಡ್ಸ್ ಒಂದೇ ಗಿಡದಲ್ಲಿ, ಒಂದೇ ಕಂಬದಲ್ಲಿ.
ಹಾಂ,
ಒಂದು ಕಂಬಕ್ಕೆ 4 ಗಿಡ ಹಚ್ತೀವಿ, 4 ಕಾರ್ನರಿಗೆ 4.
ಓಕೆ ಸರ್. ಸರ್, ಒಂದು ಗಿಡದಿಂದ ಅಂದಾಜು ಎಷ್ಟು ಬರ್ಬೋದು ಸರ್ ಇಳುವರಿ?
ಈಗ ಬಿಗಿನಿಂಗ್ ಇದೆ ನಮ್ಮದು, ಅರೌಂಡ್ 5 kg ಅಷ್ಟು ಬರುತ್ತೆ
ಹಾಂ ಸರ್, ಒಂದು ಗಿಡದಿಂದ.
ಒಂದು ಗಿಡದಿಂದ. 4 ಗಿಡ ಅಂದರೆ 20 kg ಬರುತ್ತೆ ಮುಂದೆ. ಈಗ ಸ್ವಲ್ಪ ಬಿಗಿನಿಂಗ್ ಒಂದು ಕಡಿಮೆ ಇರುತ್ತೆ ಅದು.
ಓಕೆ ಸರ್. ಸರ್, ಈಗ ನಾರ್ಮಲ್ ಟೈಮಲ್ಲಿ ನಿಮಗೆ ಮಾರ್ಕೆಟಿಂಗು ಅಷ್ಟೇನು ಸಮಸ್ಯೆ ಇರಲ್ಲ, ನಾರ್ಮಲ್ ರೇಟ್ ಇರುತ್ತೆ. ದಿಢೀರಂತ ಮಲೇರಿಯಾನೋ ಡೆಂಗ್ಯೂ ಹೆಚ್ಚಾದಾಗ ಇದ್ದಕ್ಕಿದ್ದಂಗೆ ಬೂಮ್ ಬಂದುಬಿಡುತ್ತೆ ಸರ್. ಆ ಟೈಮಲ್ಲೆಲ್ಲ ಯಾವ ಥರ ಮಾರ್ಕೆಟಿಂಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಿ ಸರ್?
ಏನು ಮೇಂಟೈನ್ ಮಾಡೋದೇನು ದೊಡ್ಡದಲ್ಲ. ನಾವು ಇದು ಯೂಸೇಜ್ ಮಿನಿಮಮ್ ನಾನು ಹೇಳಿದ ಹಾಗೆ 60-70 ರೂಪಾಯಿ ಸಿಕ್ಕರೆ ಕೂಡ ಏನು ಲಾಸ್ ಏನಿಲ್ಲ ನಮಗೆ. ಯಾಕಂದರೆ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಇದೆ, ಅದು ರಿಕವರಿ ಆಗುತ್ತೆ ಅದು ರೇಟ್.
ಈಗ ಏನಾಗುತ್ತೆ ಅಂದರೆ ಸರ್, ನನಗೆ ರೈತರು ಹೇಳಿದ್ದು, ಸರ್ ಈಗ ನಾವು ಬೆಳೆದಿರ್ತೀವಿ, ನಮ್ಮ ಹತ್ರ ಒಂದು ರೇಟ್ ತೊಗೊಂಡೋಗಿರ್ತಾರೆ, ಅಲ್ಲಿ ಇದ್ದಕ್ಕಿದ್ದಂಗೆ ಎಲ್ಲಾದರೂ ಮಲೇರಿಯಾ ಡೆಂಗ್ಯೂ ಹೆಚ್ಚಾಗ್ತಿದ್ದಂಗೆ ಕೆಜಿಗೆ 300 400 ಆ ರೇಟ್ಗೆಲ್ಲ ಕೊಡ್ತಾರೆ ಅಂತ ಹೇಳ್ತಾರೆ ಸರ್. ಆ ಟೈಮಲ್ಲಿ ನಿಮಗೇನು ಪ್ರೈಸ್ ಒಳ್ಳೆ ಪ್ರೈಸ್ ಸಿಗುತ್ತಾ ಸರ್ ನಿಮಗೆ?
ಈಗ ನಾವು ಆ ಉದ್ದೇಶ ಇಟ್ಕೊಂಡು ಏನು ಮಾಡ್ತಾಯಿಲ್ಲ. ನಮಗೆ ಬೆಳೆ ಬಂದರೆ ನಮಗೆ ಲಾಸ್ ಆಗಿಲ್ಲ ಅಂದರೆ ಸಾಕು, ಅದೇ ಉದ್ದೇಶದಿಂದ ಮಾಡ್ತಾಯಿದ್ದೆ. ಜನರಿಗೆ ಅನುಕೂಲ ಆದರೆ ಇದೇ ರೇಟ್ ನಾವು ಕಂಟಿನ್ಯೂ ಮಾಡ್ತೀವಿ.
ಓಕೆ ಸರ್. ಈಗ ಡೈರೆಕ್ಟ್ ಸೆಲ್ಲಿಂಗ್ ಏನಾದರೂ ಮಾಡ್ತಾ ಇದ್ದೀರಾ ಸರ್ ನೀವು?
ಫ್ರೆಂಡ್ ಸರ್ಕಲಲ್ಲಿ ಅಲ್ಲೆಲ್ಲ ಯೂಟ್ಯೂಬ್ ಇದರಲ್ಲಿ ಹಾಕಿಬಿಡ್ತೀವಿ ನಾವು, ವಾಟ್ಸಪ್ಪಲ್ಲಿ ಆಗ್ತಾಯಿದೆ ಹಾಗೆ. ಹೋಲ್ಸೇಲರ್ ಸ್ವಲ್ಪ ಕಡಿಮೆ ಕೊಡ್ತಾರೆ ರೇಟ್, ಒಂದು 40 ರೂಪಾಯಿ 30 ರೂಪಾಯಿ ಕಡಿಮೆ ತೊಗೊಳ್ತಾರೆ ಅವರು.
ಅಂದರೆ ಬರೀ ಲೋಕಲ್ ಮಾರ್ಕೆಟಲ್ಲಿ ಅಷ್ಟೇ ಸೆಲ್ ಮಾಡ್ತಾ ಇದ್ದೀರಾ ಸರ್?
ಲೋಕಲ್ ಈಗ hosapete ಮಾತ್ರ ಕೊಡ್ತಾಯಿದ್ದೀವಿ, ಈಗ ಬೇರೆ ಕಡೆ ಇಲ್ಲ, ಹೋಗ್ತಾಯಿಲ್ಲ.
ಸೊ ಇನ್ ಕೇಸ್ ಯಾರಾದರೂ ಬೇಕು ಅಂದರೆ ಕೊರಿಯರ್ ಮೂಲಕ ಏನಾದರೂ ಕಳಿಸಿ.
ಡೆಫಿನೆಟ್. ಈಗ ಫ್ಯೂಚರ್ ಏನು ಪ್ಲ್ಯಾನ್ ಇದೆ, ನರ್ಸರಿ ಕೂಡ ಮಾಡ್ಬೋದು. ನರ್ಸರಿ ಮಾಡೋದ್ರಿಂದ ನಮಗೆ ಮತ್ತೆ ಅಡಿಷ್ನಲ್ ಇನ್ಕಮ್ ಕೂಡ ಆಗುತ್ತೆ. ಇದು ಒಂದೇ ಅಂತ ಏನಿಲ್ಲ, ಹಣ್ಣು ಹೂವು ಇದು ಹಣ್ಣು ಕೊಡೋದು ಒಂದೇ ಅಲ್ಲ, ಅದರಿಂದ ನರ್ಸರಿಯಿಂದನೂ ಆದಾಯ ಇದೆ.
ಹಾಂ ಸರ್. ಹಾಂ ಸರ್.
ನರ್ಸರಿ ಕೂಡ ಮಾಡ್ಬೋದು ನಾವು. ಅದು ಯಾರಾದರೂ ಆರ್ಡ್ರ್ ಕೊಟ್ಟರೆ ಕೂಡ ಪ್ಲ್ಯಾಂಟ್ಸ್ದು ಒಳ್ಳೆ ಕಡಿಮೆ ರೇಟಲ್ಲೇ ಕೊಡ್ತೀವಿ. ಈಗ ನೆಕ್ಸ್ಟ್ ಇದರಲ್ಲಿ ಈಗ ಸೆಕೆಂಡ್ ಇಯರ್ ಕ್ರಾಪ್ ಆಗಿಬಿಟ್ರೆ ಸಾಕು, ಹೂವು ಬಿಟ್ಟಿರೋದು ಸಸಿನೇ ಬಲ್ತಿದ್ದ ಸಸಿನೇ ಮಾಡಿ ಕೊಡ್ತೀವಿ ಅಷ್ಟೇ.
ಓಕೆ ಸರ್, ಈಗ ನರ್ಸರಿ ಬಗ್ಗೆ ಹೇಳಿದ್ರಲ್ಲ ಸರ್, ಮಿನಿಮಮ್ ಎಷ್ಟು ಟೈಮ್ ಆದಮೇಲೆ ನರ್ಸರಿಗೆ ಬಿಡುತ್ತೆ?
ಈಗ 2 ವರ್ಷ ಹಣ್ಣು ಬಿಟ್ಟಿದ್ದು ಗಿಡದಿಂದ ತೆಗಿತೀವಿ ಅಷ್ಟೇ ಅದು ಎಲೆ.
2 ವರ್ಷದಿಂದ.
ಬಟ್ ಈಗ ಸೀಸನ್ ಇದೆ, ಈಗ ತೆಗಿಯಲ್ಲ, ಇದು ಸೀಸನ್ ಮುಗಿದ ಮೇಲೆ.
ಓಕೆ ಸರ್. ಸರ್, ನಿಮ್ಮ ಹತ್ರ ಇನ್ನೊಂದಷ್ಟು ಇನ್ಫಾರ್ಮೇಷನ್ ತೊಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ನನ್ನ ಫೋನ್ ನಂಬರ್ ಕೊಡ್ತೀನಿ, ಅದು ಯಾವಾಗಾದರೂ ನೀವು ಕಾಲ್ ಮಾಡಿದರೆ ರೆಸ್ಪಾನ್ಸ್ ಕೊಡ್ತೀನಿ ನಾನು.
ಓಕೆ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
9986204828, Syed Ismail, Hosapete.
Okay, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಮಾಡಿ ಸರ್. ಇದೆ ಇದೆ.
ಈ ಹಣ್ಣು ಜಂಬೋ ರೆಡ್ ಅಂತಾರೆ ಲೋಕಲ್ ಲ್ಯಾಂಗ್ವೇಜಲ್ಲಿ.
ಹಾಂ ಸರ್.
ಇದ್ರದ್ದು ಆ್ಯಕ್ಚುಲ್ ಹೆಸರು ಕ್ಯಾಲಿಫೋರ್ನಿಯಾ ರೆಡ್ ಅಂತ.
ಹಾಂ.
ಇದು ರೆಡ್ ವೆರೈಟಿ, ಒಳಗಡೆ ಕೂಡ ರೆಡ್ ಇರುತ್ತೆ, ಹೊರಗಡೆ ಕೂಡ red, dark pink I mean ಒಳಗಡೆ. ಟೇಸ್ಟಿ ಫ್ರೂಟ್ ಇದು, ಜ್ಯೂಸ್ ಕೂಡ ಮಾಡ್ಬೋದು, ಹಾಗೆ ಕೂಡ ತಿನ್ಬೋದು ಇದು.
ಹಾಂ.
ನಮಸ್ಕಾರ, ಇದು ನಮ್ಮ ಫಾರ್ಮಿಂದ ಈಲ್ಡ್. ನಾವು ಇವತ್ತೇನು ಕಟ್ ಮಾಡಿದ್ವಿ, ಇದು first yield. First yield initially weight ಕಡಿಮೆ ಇರ್ತದೆ. ಆ್ಯಾವ್ರೇಜ್ ವೇಟ್ ನೀವು ನೋಡಿದ್ರೆ 1 kgಯಲ್ಲಿ 3 ಹಣ್ಣು ಬರ್ತಿದೆ. ಸೊ ಆ್ಯಾವ್ರೇಜಿಗೆ close to 400 grams per fruit. ಇದ್ರದ್ದು ಬೆನಿಫಿಟ್ಸ್ ಏನಂದರೆ, ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿದೆ. ಜನರಿಗೆ ಯಾರ್ಯಾರಿಗೆ ಶುಗರ್ ಇದೆ, ಈಗ ಯೂಶ್ವಲಿ ಯಾರೂ ಫ್ರೂಟ್ಸ್ ತಿನ್ನೋಕೆ ಮುಂದೆ ಬರ್ತಾ ಇಲ್ಲ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರಿಂದ. ಬಟ್ ಈ ಫ್ರೂಟಿಂದ ನಿಮಗೆ ಬ್ಲಡ್ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗೋದಿಲ್ಲ. ಒಳ್ಳೆ ಫ್ರೂಟ್ ಇದೆ, ಸ್ವೀಟ್ನೆಸ್ ಇರುತ್ತೆ, ಬಟ್ ರೆಕಮೆಂಡೆಡ್. ಕಾರ್ಡಿಯೋ ರಿಲೇಟೆಡ್ ಡಿಸೀಸಸ್ಸಿಗೆ ಭಾಳ ಒಳ್ಳೆಯದು. ಡಾಕ್ಟರ್ಸ್ ರೆಕಮೆಂಡ್ ಮಾಡಬೇಕಿದನ್ನು ಜನರಿಗೆ. ಆದಷ್ಟು ಇದ್ರ ಪ್ರಚಾರ ಆಗಬೇಕು, ಜನರು ಕನ್ಸ್ಯೂಮ್ ಮಾಡೋದು ಸ್ಟಾರ್ಟ್ ಮಾಡಬೇಕು.
ಸರ್, ಇದು ಡೆಂಗ್ಯೂ ಮಲೇರಿಯಾಗೂ ಬೆಸ್ಟ್ ಅಂತ ಹೇಳ್ತಾರಲ್ಲ ಸರ್,
Blood RBC count increase ಆಗ್ತದೆ, ಬೆನಿಫಿಟ್ಸ್ ಇರ್ತದೆ. ಯಾರಿಗೆ ಮಕ್ಳಿಗೆ ಕೊಟ್ಟರೆ ಭಾಳ ಒಳ್ಳೇದಿದು. ಟೇಸ್ಟಲ್ಲಿ ಚೆನ್ನಾಗಿರ್ತದೆ. ನಮ್ಮದು ಈ ಸ್ಪೆಷಲ್ ವೆರೈಟಿ ನಾವು ಸೆಲೆಕ್ಟ್ ಮಾಡೋದ್ರಲ್ಲಿ ನಾವು ಭಾಳ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಎಲ್ಲ ಕಡೆ ಹೋಗಿ ಫ್ರೂಟ್ ಇರೋದನ್ನು ಟೇಸ್ಟ್ ಮಾಡ್ಕೊಂಡು ಆಮೇಲೆ ಈ ವೆರೈಟಿನ ನಮ್ಮ ತೋಟದಲ್ಲಿ ತೊಗೊಂಡು ಬಂದ್ವಿ.
ಇದು ಯಾವ ವೆರೈಟಿ ಸರ್ ಇದು?
ಇದು ಕ್ಯಾಲಿಫೋರ್ನಿಯಾ ರೆಡ್ ಅಂತ. ಒರಿಜಿನಲಿ ಇದರಲ್ಲಿ ಎರಡು ಕ್ಯಾಟಗರಿ ಇದೆ. ಒಂದು ಅಮೇರಿಕನ್ ವೆರೈಟಿ ಅಂತಾರೆ, ಇನ್ನೊಂದು Vietnam variety, Indonesia variety. Indonesia ವೆರೈಟಿಯಲ್ಲಿ number of fruits ಜಾಸ್ತಿ ಬರುತ್ತೆ, ಬಟ್ ವೇಟ್ ಆಫ್ ಫ್ರೂಟ್ ಕಡಿಮೆ ಇರ್ತದೆ. ಕ್ಯಾಲಿಫೋರ್ನಿಯಾ ವೆರೈಟಿಯಲ್ಲಿ ಫ್ರೂಟಿನ ಟೇಸ್ಟು ಚೆನ್ನಾಗಿರ್ತದೆ, ಬಟ್ ಫ್ರೂಟ್ ವೇಟು ಜಾಸ್ತಿ ಬರ್ತದೆ. ನಮ್ಮಲ್ಲಿ ನಾವು ಹೈಯೆಸ್ಟ್ ರೆಕಾರ್ಡ್ ಮಾಡಿರೋದು weight 750 grams per fruit last ಸೀಸನಲ್ಲಿ.
ಈ ಸೀಸನಲ್ಲಿ, ಮಿಡ್ ಆಫ್ the ಸೀಸನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ ಕ್ಲೋಸ್ ಟು 800 ಗ್ರಾಮ್ಸ್ ಪ್ಲಸ್ ಹೋಗುತ್ತೆ ಒಂದು ಫ್ರೂಟು. 25% yield high ವೇಟಿಂದ ಬರ್ತದೆ, ಮಿಕ್ಕಿದ 25% less than 250 gram ಬರ್ತದೆ. Average will be close to 500 grams average ಸಿಗ್ತದೆ.